Hi friends, welcome to Gaman Loka. ಸ್ನೇಹಿತರೆ, ಕಾಲಿನ ಹೆಬ್ಬೆರಳಿಗಿಂತಲೂ ಪಕ್ಕದ ಬೆರಳು ಉದ್ದವಾಗಿದ್ದರೆ ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತದೆ ಎಂದು ಈ ದಿನದ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕೂ ಮೊದಲು ಯಾರೆಲ್ಲ ಇನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಕೈಯಲ್ಲಿರುವ ರೇಖೆಗಳನ್ನು ಆಧರಿಸಿ ನಮ್ಮ ಜೀವನದ ಆಗು ಹೋಗುಗಳನ್ನು ಹೇಳ್ತಿರ್ತಾರೆ ಜ್ಯೋತಿಷ್ಯ ಪಂಡಿತರು. ಅದೇ ರೀತಿಯಾಗಿ ಮನುಷ್ಯರಿಗೆ ಸಂಬಂಧಿಸಿದ ಹಲವಾರು ವಿಷಯಗಳನ್ನು ನೋಡಿ ಅವರ ವ್ಯಕ್ತಿತ್ವವನ್ನು ಮತ್ತು ಅವರ ಜೀವನದ ರಹಸ್ಯಗಳನ್ನು ತಿಳಿಯಬಹುದು. ಪೂರ್ವಕಾಲದಲ್ಲಿ ಮದುವೆ ಮಾಡುವ ಸಂದರ್ಭಗಳಲ್ಲಿ ಮಹಿಳೆಯರನ್ನ ಹೆಚ್ಚಾಗಿ ಗಮನಿಸ್ತಾ ಇದ್ರು. ಮಹಿಳೆಯರ ರೂಪುರೇಷೆಗಳನ್ನ ಹಾಗೂ ಕೈಕಾಲುಗಳು ಮತ್ತು ಕಾಲುಗಳ ಬೆರಳುಗಳನ್ನ ಕೂಡ ನೋಡ್ತಾ ಇದ್ರು. ಇಂದಿನ ಈ ಆಧುನಿಕ ಯುಗದಲ್ಲಿ ಇದೆಲ್ಲವೂ ಮೂಢನಂಬಿಕೆ ಎಂದ್ರೂ ಕೂಡ ಅಲ್ಲಲ್ಲಿ ಈಗಲೂ ಸಹ ಅದೇ ರೀತಿ ನೋಡ್ತಿರ್ತಾರೆ. ಸ್ನೇಹಿತರೆ, ನಮ್ಮ ಪೂರ್ವಿಕರು ಯಾವುದೇ ಆಚಾರ ವಿಚಾರಗಳನ್ನಾಗಲಿ ಪಾಲಿಸ್ತಾ ಇದ್ರಂದ್ರೆ ಅದರ ಹಿಂದೆ ಮಹತ್ವಪೂರ್ಣವಾದ ಅರ್ಥವೇ ಇರ್ತಿತ್ತು. ಕೆಲವೊಂದು ವಿಚಾರಗಳನ್ನ ಸುಖ ಸುಮ್ಮನೆ ಹೇಳ್ತಿರೋದಿಲ್ಲ. ಅವರು ಎಲ್ಲವನ್ನ ಪರಿಶೀಲಿಸಿ ಕೆಲವೊಂದು ಬಾರಿ ಅವರ ಅನುಭವಗಳಿಂದಲೂ ಕೂಡ ಹೇಳ್ತಿರ್ತಾರೆ. ಕೆಲವರು ಹಿರಿಯರು ಹೇಳಿರೋದನ್ನ ಅಂಗೀಕರಿಸ್ತಾರೆ, ಇನ್ನು ಕೆಲವರು ವಿರೋಧಿಸ್ತಾರೆ. ಇನ್ನು ಕೆಲವು ಪೂರ್ವಿಕರು ಹೇಳುತ್ತಾ ಬಂದಿರುವ ವಿಷಯಗಳನ್ನ ವಿಜ್ಞಾನವು ಎಷ್ಟೇ ಮುಂದುವರೆದ್ರೂ ಕೂಡ ಅವುಗಳನ್ನ ಇಂದಿಗೂ ಭೇದಿಸಲಾಗುವುದೇ ಇಲ್ಲ. ಅದೇ ರೀತಿಯಾಗಿ ಜ್ಯೋತಿಷ್ಯ ಶಾಸ್ತ್ರವು ಸಹ ಮಾನವನ ದೇಹ ರಚನೆಯ ಆಧಾರದ ಮೇಲೆ ಆತನ ಜೀವನ ಸತ್ಯಗಳನ್ನ ಹೇಳುತ್ತದೆ. ಸ್ನೇಹಿತರೆ, ಮಾನವ ಈ ಸೃಷ್ಟಿಯ ರಹಸ್ಯ. ಅಂತಹ ಮನುಷ್ಯರ ದೇಹ ರಚನೆಗಳು ಒಂದೇ ರೀತಿಯಾಗಿರದೆ ವಿವಿಧ ರೀತಿಗಳಲ್ಲೇ ಇರ್ತವೆ. ಕೆಲವರು ವಿಭಿನ್ನವಾಗಿರ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಾನವನ ದೇಹ ರಚನೆಯಲ್ಲಿ ಒಂದೊಂದು ಭಾಗಕ್ಕೂ ಕೂಡ ಹಾಗೆಯೇ ಒಂದೊಂದು ಮಚ್ಚೆಗಳಿಗೂ ಕೂಡ ಅದರದ್ದೇ ಆದ ಅರ್ಥಗಳಿರ್ತವೆ. ಅದೇ ರೀತಿಯಾಗಿ ಮಹಿಳೆಯ ಕಾಲಿನ ಹೆಬ್ಬೆರಳಿನ ಪಕ್ಕದ ಬೆರಳು ಉದ್ದವಾಗಿದ್ರೆ ಜ್ಯೋತಿಷ್ಯ ಶಾಸ್ತ್ರ ಏನ್ ಹೇಳುತ್ತದೆ ಎಂದು ಈಗ ತಿಳಿಯೋಣ ಸ್ನೇಹಿತರೆ. ಇವರು ಜೀವನದಲ್ಲಿ ಧೈರ್ಯದಿಂದ ಮತ್ತು ಉತ್ಸಾಹದಿಂದ ಇರ್ತಾರೆ. ಇವರು ಸ್ನೇಹ ಜೀವಿಗಳು. ಇವರು ಹೊಸಬರನ್ನ ಭೇಟಿಯಾಗಿ ಅವರನ್ನ ಅತಿ ಬೇಗ ಪರಿಚಯ ಮಾಡ್ಕೊಳ್ತಾರೆ. ಇವರು ತಮ್ಮ ಎದುರಿಗಿರುವವರನ್ನ ಹೆಚ್ಚು ಪ್ರೋತ್ಸಾಹಿಸುತ್ತಾ ಇರ್ತಾರೆ. ಇಂತಹವರಿಗೆ ಕೆಲವೊಂದು ಶಕ್ತಿಗಳಿರ್ತವೆ. ಅಷ್ಟೇ ಅಲ್ಲದೆ ಅವರಿಗೆ ದೈವ ಭಕ್ತಿ ಹೆಚ್ಚಾಗಿರುತ್ತದೆ. ಹಸ್ತ ಸಾಮುದ್ರಿಕ ಶಾಸ್ತ್ರದ ಪ್ರಕಾರವೂ ಕೂಡ ಈ ರೀತಿಯ ಬೆರಳುಗಳನ್ನ ಹೊಂದಿರುವವರು ಬಹಳ ಬುದ್ಧಿವಂತರು. ಎಲ್ಲ ಬೆರಳುಗಳಲ್ಲಿ ಹೆಬ್ಬೆರಳು ಚಿಕ್ಕದಾಗಿದ್ರೆ ಅವರು ಯಾವ ಕೆಲಸವನ್ನಾದರೂ ಸರಿ ಸುಲಭವಾಗಿ ಮಾಡ್ತಾರೆ. ಹೆಬ್ಬೆರಳಿಗಿಂತಲೂ ಪಕ್ಕದ ಬೆರಳು ಉದ್ದವಿದ್ರೆ ಅಂತಹ ಹೆಣ್ಣು ಮಕ್ಕಳು ಯಾವ ಮನೆಯಲ್ಲಿದ್ರೆ ಆ ಮನೆಯಲ್ಲಿ ಸಿರಿ ಸಂಪತ್ತುಗಳು ತಾಂಡವವಾಡ್ತಿರ್ತವೆ. ಒಂದು ವೇಳೆ ಹೆಬ್ಬೆರಳಿಗಿಂತಲೂ ಪಕ್ಕದ ಬೆರಳು ಉದ್ದವಿದ್ದು ಅದೃಷ್ಟ ಕುಲಾಯಿಸಿಲ್ಲವೆಂದ್ರೆ ಅವರ ಪಾದದ ಕೆಳಗೆ ಗ್ಯಾಪ್ ಹೆಚ್ಚಾಗಿರುತ್ತದೆ. ಪಾದದ ಮಧ್ಯದಲ್ಲಿ ಈ ರೀತಿ ಗ್ಯಾಪ್ ಇದ್ದರೆ ಅದೃಷ್ಟವು ಬರೋದಿಲ್ಲ.
ಅದೇ ಪಾದವು ಪೂರ್ತಿಯಾಗಿ ಭೂಮಿಗೆ ತಾಕಿದ್ರೆ, ಅಂದ್ರೆ ಚಪ್ಪಟೆಯಾಗಿದ್ರೆ ಅವರಿಗೆ ಅದೃಷ್ಟವು ಕೂಡಿ ಬರುತ್ತದೆ. ಕಾಲಿನ ಹೆಬ್ಬೆರಳಿಗಿಂತಲೂ ಪಕ್ಕದ ಬೆರಳು ಉದ್ದವಿದ್ದವರು ಚಪ್ಪಲಿಗಳನ್ನು ಸಡಿಲವಾಗಿ ಧರಿಸಬೇಕು. ಒಂದು ವೇಳೆ ನೀವು ಟೈಟ್ ಆಗಿರುವ ಚಪ್ಪಲಿಗಳನ್ನು ಧರಿಸಿದ್ರೆ ಕಾಲು ನೋವಿನ ಸಮಸ್ಯೆ ಅಥವಾ ಸೊಂಟ ನೋವಿನ ಸಮಸ್ಯೆ ಹೆಚ್ಚಾಗುತ್ತದೆ. ಹೆಚ್ಚಾಗಿ ನಡೆಯದಿದ್ರೂ ಕೂಡ, ಏನು ಕೆಲಸ ಮಾಡಿಲ್ಲವೆಂದ್ರೂ ಕೂಡ ಕಾಲು ನೋವು ಬರ್ತಿರುತ್ತೆ. ಸ್ನೇಹಿತರೆ, ಕೇಳಿದರಲ್ಲವೇ, ಕಾಲಿನ ಹೆಬ್ಬೆರಳಿಗಿಂತಲೂ ಪಕ್ಕದ ಬೆರಳು ಉದ್ದವಿದ್ರೆ ನೀವೇ ಅದೃಷ್ಟವಂತರು ಎಂದು ಹೇಳ್ತಿದೆ ಸಾಮುದ್ರಿಕ ಶಾಸ್ತ್ರ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.